ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಟ್ರೋಫಿ ಆರನೇ ಮ್ಯಾಚ್ ನಲ್ಲಿ ನ್ಯೂಜಿಲೆಂಡ್ ಬಾಂಗ್ಲಾದೇಶನ ಡಾಮಿನೇಟ್ ಮಾಡಿದೆ. ಆಲ್ಸೋ ನ್ಯೂಜಿಲೆಂಡ್ ವಿನ್ ಆಯ್ತು ಕೂಡ. ನ್ಯೂಜಿಲೆಂಡ್ ವಿನ್ ಆದ ನಂತರ ಚಾಂಪಿಯನ್ ಟ್ರೋಫಿಯ ಪಾಯಿಂಟ್ಸ್ ಟೇಬಲ್ ನಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಅದೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಬಾಂಗ್ಲಾದೇಶ ವಿರುದ್ಧ ನ್ಯೂಜಿಲೆಂಡ್ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ ಈ ರೀತಿಯಾಗಿದೆ ನೋಡಿ. ಗ್ರೂಪ್ ಎ ನಲ್ಲಿ ಟಾಪ್ ನಲ್ಲಿ ಇರುವುದು ಅಂತ ಹೇಳಿದ್ರೆ ಅದು ನ್ಯೂಜಿಲೆಂಡ್. ಆಡಿದಂತೆ ಎರಡು ಮ್ಯಾಚ್ ಅಲ್ಲಿ ಎರಡು ಮ್ಯಾಚ್ ಕೂಡ ಡಾಮಿನೇಟ್ ಮಾಡಿದೆ. ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ plus zero point eight six three ಇದೆ. ಆಲ್ಸೋ ನಾಲ್ಕು ಪಾಯಿಂಟ್ ಕೂಡ ಮಾಡಿದೆ ನ್ಯೂಜಿಲೆಂಡ್. ಹಾಗೂ ಗ್ರೂಪ್ ಎ ನಲ್ಲಿ ಟಾಪ್ ಟೂ ನಲ್ಲಿ ಇರೋದು ಇಂಡಿಯಾ. ಆಡಿದಂತೆ ಎರಡು ಮ್ಯಾಚ್ ಗಳಲ್ಲಿ ಎರಡು ಮ್ಯಾಚ್ ಡಾಮಿನೇಟ್ ಮಾಡಿದೆ. ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ plus zero point six four seven ಇದೆ. ಆಲ್ಸೋ ನಾಲ್ಕು ಪಾಯಿಂಟ್ ಕೂಡ ಇಂಡಿಯಾ ಮಾಡಿದೆ. ಆದ್ರೂ ಕೂಡ ಯಾಕೆ ಇಂಡಿಯಾ ಟಾಪ್ ಟೂ ನಲ್ಲಿ ಇದೆ ಗ್ರೂಪ್ ಎ ನಲ್ಲಿ ಅಂತ ಹೇಳಿದ್ರೆ India net run rate low ಇದೆ, ಅದಕ್ಕೋಸ್ಕರ ಟಾಪ್ ಟೂ ನಲ್ಲಿ ಇಂಡಿಯಾ ಇದೆ. New Zealand plus zero point eight six three ಇದ್ರೆ ಈ ಕಡೆ ಇಂಡಿಯಾದು zero point six four seven ಇದೆ, ಅದಕ್ಕೋಸ್ಕರ ಟಾಪ್ ಟೂ ನಲ್ಲಿ ಇಂಡಿಯಾ ಇದೆ. ಇನ್ನು ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನ ಚಾಂಪಿಯನ್ ಟ್ರೋಫಿ ಟೂರ್ನಿಯಿಂದ ಹೊರಗೆ ಉಳಿದಿದೆ. ಆಡಿದಂತ ಎರಡು ಮ್ಯಾಚ್ಗಳಲ್ಲಿ ಎರಡು ಕೂಡ ಸೋತಿದೆ ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನ ಕೂಡ ಎರಡು ಸೋತಿದೆ. ಬಾಂಗ್ಲಾದೇಶದ ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ minus zero point four four three ಇದೆ. ಈ ಕಡೆ ಪಾಕಿಸ್ತಾನದ ನೋಡ್ಕೊ ಬರೋದಾದ್ರೆ minus one point zero eight seven ಇದೆ. ಇನ್ನು ಗ್ರೂಪ್ ಬಿ ನಲ್ಲಿ ಟಾಪ್ ಅಲ್ಲಿ ಇರೋದು ಅಂತ ಹೇಳಿದ್ರೆ ಸೌತ್ ಆಫ್ರಿಕಾ. ಆಡಿದಂತ ಎರಡು ಮ್ಯಾಚ್ ಗಳಲ್ಲಿ ಒಂದು ವಿನ್ ಆಗಿದೆ. ಸೌತ್ ಆಫ್ರಿಕಾದ ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ plus two point one four zero ಇದೆ. ಆಲ್ಸೋ ಮೂರು ಪಾಯಿಂಟ್ ಮಾಡಿದೆ South Africa. South Africa group B ನಲ್ಲಿ ಟಾಪ್ ನಲ್ಲೇ ಇದೆ. ಇನ್ನು ಗ್ರೂಪ್ ಬಿ ಟಾಪ್ ಟೂ ನಲ್ಲಿ ಆಸ್ಟ್ರೇಲಿಯಾ ಇದೆ. ಆಡಿದಂತೆ ಎರಡು ಮ್ಯಾಚ್ ಗಳಲ್ಲಿ ಒಂದು ಮ್ಯಾಚ್ ಡಾಮಿನೇಟ್ ಮಾಡಿದೆ. ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ plus zero point four seven five ಇದೆ. ಆಲ್ಸೋ ಮೂರು ಪಾಯಿಂಟ್ ಮಾಡಿದೆ ಆಸ್ಟ್ರೇಲಿಯಾ. ಇನ್ನು ಗ್ರೂಪ್ ಬಿ ನಲ್ಲಿ ಟಾಪ್ ತ್ರೀ ನಲ್ಲಿ ಇರೋದು ಇಂಗ್ಲೆಂಡ್. ಆಡಿದಂತ ಒಂದು ಮ್ಯಾಚ್ ಗಳಲ್ಲಿ ಒಂದು ಕೂಡ ಗೆದ್ದಿಲ್ಲ. ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ minus zero point four seven five ಇದೆ. ಇನ್ನು ಅಫ್ಘಾನಿಸ್ತಾನ ನೋಡ್ಕೊ ಬರೋದಾದ್ರೆ ಆಡಿದಂತ ಒಂದು ಮ್ಯಾಚ್ ಗಳಲ್ಲಿ ಒಂದು ಕೂಡ ಗೆದ್ದಿಲ್ಲ. ನೆಟ್ ರನ್ ರೇಟ್ ನೋಡ್ಕೊ ಬರೋದಾದ್ರೆ minus two point one four zero ಇದೆ. ಗ್ರೂಪ್ ಎ ನಲ್ಲಿ ಟಾಪ್ ನಲ್ಲಿ ಇರೋದು ನ್ಯೂಜಿಲೆಂಡ್ ಹಾಗೂ ಇಂಡಿಯಾ. ನ್ಯೂಜಿಲೆಂಡ್ ಹಾಗೂ ಇಂಡಿಯಾ ಸೆಮಿ ಫೈನಲ್ ಗೆ ಭೇಟಿ ಕೊಟ್ಟಿದೆ. ಇನ್ನು ಗ್ರೂಪ್ ಬಿ ನಲ್ಲಿ ಟಾಪ್ ನಲ್ಲಿ ಇರೋದು ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ. ಇಂಡಿಯಾ ಗೆಲ್ಲುತ್ತಾ ಚಾಂಪಿಯನ್ ಟ್ರೋಫಿ? ಕಾಮೆಂಟ್ ಮಾಡಿ.